ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಮ್ಮ ಮನೆಗೆ ಪೇಂಟ್ನ ಮಾಡಿಸ್ತಾ ಇದ್ದೀವಿ ಅಂತ. ಈಗ ಒಂದ್ಸಲಿ ಬಂದಿದ್ದೀವಿ, ಯಾವ ರೀತಿ ಮಾಡಿದ್ದಾರೆ ಅಂತ ನೋಡ್ಕೊಂಡು ಹೋಗೋಣ ಅಂತ. ಸದ್ಯಕ್ಕೆ ನಮ್ಮ ಮಾವ ಅಲ್ಲೇ ಇದ್ದಾರೆ, ಅವ್ರು ಇದ್ಬಿಟ್ಟು ನೋಡ್ಕೊತಾ ಇದ್ದಾರೆ. ಬಟ್ ಸ್ಟಿಲ್ ನಾವು ಕೂಡ ನೋಡ್ದಂಗೆ ಆಗುತ್ತೆ ಅಂತ ಬಂದಿದ್ವಿ. ಆಗಲೇ ನಾವು ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಸೊ ಆಲ್ಮೋಸ್ಟ್ ಹೊಡೆದ್ಬಿಟ್ಟಿದ್ದಾರೆ, ಅಂದರೆ ಪೇಂಟೆಲ್ಲ ಆಗಿದೆ. ನಾವು ಕಲರ್ನೆಲ್ಲ ಚೂಸ್ ಮಾಡಿದ್ವಿ, ಸೊ ಅದೇ ರೀತಿ ಹೊಡೆದಿದ್ದಾರೆ. ಇವಾಗ ಅಂದರೆ ಇವಾಗ ನಮ್ಮ ನಮ್ಮ ರೂಮ್ನ ತೋರಿಸ್ತಾ ಇದ್ದೀನಿ. ಇದು ನಮ್ಮ ರೂಮು. ನಾನು ಹೇಳಿದ್ದೆ ಮ್ಯಾಂಗೋ ಯೆಲ್ಲೋ ಕಲರ್ ಹೊಡೀರಿ ಅಂತ. ಸೊ ಅದಕ್ಕೆ mango yellow colour with pink ಹೊಡೆದಿದ್ದಾರೆ. ಇದೆಲ್ಲ ಸದ್ಯಕ್ಕೆ ನಾನು ಮೊದಲೇ ಹೇಳ್ದಂಗೆ ಸ್ಟೋರ್ ರೂಮ್ ಮಾಡ್ಕೊಂಡಿದ್ದಾರೆ. ಸೊ ಇದು ಟಾಯ್ಲೆಟು ಎಲ್ಲ ಆಲ್ಮೋಸ್ಟ್ ತೊಳ್ಸಿದ್ದಾರೆ ನೋಡಿ, ಮೇಲ್ಗಡೆ ಎಲ್ಲ ಚೆನ್ನಾಗಿ ಹೊಡೆದಿದ್ದಾರೆ. ಇದೇ ನನಗೆ ತುಂಬ ಇಷ್ಟ ಆಗಿದ್ದು ಎಲ್ಲದಕ್ಕಿಂತ. ಇದು ಪಿ ಒ ಪಿ ಇತ್ತಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಅಡುಗೆ ಮನೆಗೆ ಹೊಡೆದಿಲ್ಲ ಸದ್ಯಕ್ಕೆ. ಇದು ಡೈನಿಂಗ್ ಹಾಲು, ಡೈನಿಂಗ್ ಹಾಲ್ಗೂ ಆಲ್ಮೋಸ್ಟ್ ಹೊಡೆದಿದ್ದಾರೆ. ಇನ್ನೇನು ಇವಾಗ ದೇವ್ರ ಮನೆ ತೋರಿಸ್ತಾ ಇದ್ದೀನಿ. ದೇವ್ರ ಮನೆಗೆ ಆಲ್ಮೋಸ್ಟ್ ಟೈಲ್ಸ್ ಇದೆ, ಮೇಲ್ಗಡೆ ಮಾತ್ರ ಇರೋದು ಪಿ ಒ ಪಿ ಮಾಡಿಸಿರೋದು. ಪಿ ಒ ಪಿಗೂ ಎಲ್ಲ ಚೆನ್ನಾಗಿ ಹೊಡೆದಿದ್ದಾರೆ. ಇನ್ನು ಅಡುಗೆ ಮನೆ ಸ್ಟಾರ್ಟ್ ಮಾಡಿಲ್ಲ, ಅಡುಗೆ ಮನೆಗೆ ಆಮೇಲೆ ಹೊಡ್ಕೊತೀವಿ ಅಂತ ಹೇಳಿದ್ರು. ಯಾಕಂದರೆ ಹೊರಗಡೆ ಎಲ್ಲ ಮಳೆ ಬರ್ತಾಯಿತ್ತು. ಸೊ ಅದರಿಂದ ಅಂದರೆ ಬರೋದು ಹೋಗೋದೆಲ್ಲ ಮಾಡ್ತಾಯಿದ್ರಿಂದ ಒಳಗಡೆ ಆಮೇಲೆ ಹೊಡಿದ್ರಾಗುತ್ತೆ, ಹೊರಗಡೆ ಹೊಡ್ಕೊಂಬಿಡೋಣ ಅಂತ ಹೊರಗಡೆ ಫಿನಿಶ್ ಮಾಡ್ಕೊಂಬರ್ತಾ ಇದ್ದಾರೆ. ನಾವು ಹೋಗಿದ್ದ ಮೊದಲೇ ಹೇಳ್ದಂಗೆ ಆಲ್ಮೋಸ್ಟ್ ಮಧ್ಯಾಹ್ನ ಆಗಿದ್ದರಿಂದ ಎಲ್ಲ ಕೆಲಸಗಾರರು ಮನೆ ಒಳಗೆ ಹೋಗ್ತಾ ಇದ್ದಾರೆ ಊಟ ಮಾಡ್ಕೊಂಬರೋದಕ್ಕೆ. ಸೊ ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ಇದು ಕಾಂಪೌಂಡ್ ಎಲ್ಲ ಪ್ರೈಮರ್ ಹೊಡೆದಿದ್ದಾರೆ. ಫಸ್ಟೇ ಪ್ರೈಮರ್ ಹೊಡೆದಿದ್ರು, ಇನ್ನು ಇದೊಂದು ಸ್ವಲ್ಪ ಇನ್ನೊಂದು ಸತಿ ಟಚ್ ಮಾಡಿಬಿಟ್ಟು ಪ್ರೈಮರ್ನ ಅದಾದಮೇಲೆ ನೆಕ್ಸ್ಟು ಬಣ್ಣನ ಹೊಡೆಯೋದಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಈಗ ಮನೆ ಮುಂದೆ ಸ್ವಲ್ಪ ಗಿಡಗಳೆಲ್ಲ ಬೆಳೆದಿದೆಯಲ್ಲ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಸೋದಿದೆ. ಕ್ಲೀನ್ ಮಾಡಿಸ್ತೀವಿ, ನೆಕ್ಸ್ಟ್ ಪ್ರೊಸೀಜರ್ ಆಗಿರುತ್ತೆ ಅದು. ಈಗ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಕಲರ್ ಬಣ್ಣ ಹೊಡೆದಿದ್ದಾರೆ, ಅಂದರೆ ಹೊರಗಡೆ ಯಾವ ಕಲರ್ ಬರುತ್ತೆ ಅಂತ. ನೋಡಿ, ಈ ಕಲರ್ ಬಿಸ್ಕೆಟ್ ಕಲರ್ ಬರುತ್ತೆ. ಬಿಸ್ಕೆಟಲ್ಲಿ ಸ್ವಲ್ಪ ಲೈಟ್ ಕಲರ್ ಅಂತಾರಲ್ಲ, ಆ ಥರ ಕಲರ್ ಬರುತ್ತೆ. ಹಾಗೆಯೇ ಕಿಟಕಿಗೂ ಕೂಡ ಹೊಡೆದಿದ್ದಾರೆ, ವಿಂಡೋಸ್ಗಳಿಗೂ ಆಲ್ಮೋಸ್ಟ್ ಸೇಮ್ ಕಲರ್ ಇದೆ. ಅದೇ ಮಶ್ರೂಮ್ ಕಲರ್ ಅಂತ ಏನೋ ತಗೋ ಅಂತಾರೆ ಇದಕ್ಕೆ. ಸೊ ಅದನ್ನು ಕೂಡ ಹೊಡೆದಿದ್ದಾರೆ ಆಲ್ಮೋಸ್ಟು. ಇನ್ನು ಅದು ಗ್ರಿಲ್ಸ್ಗೆಲ್ಲ ಹೊಡಿಬೇಕಾಗಿದೆ. ಸೊ ಅದನ್ನೊಂದು ಬಿಟ್ಕೊಂಡಿದ್ದಾರೆ.
ಹಿಂದೆಗಡೆ ಕೂಡ ನೋಡಿ ಆಲ್ಮೋಸ್ಟ್ ಎಲ್ಲ ಹೊಡೆದು ಬಿಡ್ತಾ ಇದ್ದಾರೆ. ನಮ್ಮದು ಟೂ ಫ್ಲೋರ್ಸ್ ಇರೋ ಅಂದರೆ ಒನ್ ಫ್ಲೋರ್ ಇರೋದ್ರಿಂದ ground and first floor, so ಅದು ಎರಡಕ್ಕೂ ಕವರ್ ಮಾಡ್ಕೊತ ಬರಬೇಕಲ್ಲ, ಅದರಿಂದ ಇದು ಹಿಂದೆಗಡೆ ಎಲ್ಲ ಆಲ್ಮೋಸ್ಟ್ ತುಂಬಾ ಜಾಗನೇ ಇದೆ. ಇವನ್ ಕಾಂಪೌಂಡ್ ಕೂಡ ಹಾಕಿದ್ರೂ ತುಂಬ ಜಾಗ ಇದೆ. ಮನೆ ಎಷ್ಟು ದೊಡ್ಡದು ಕಾಂಪೌಂಡ್ ಅಷ್ಟೇ ದೊಡ್ಡದು ಅಂತ ಹೇಳ್ಬೋದು ಅಷ್ಟೇ, ತುಂಬಾ ದೊಡ್ಡದಿದೆ ಕಾಂಪೌಂಡು. ಇದು ಸೈಡಲ್ಲೆಲ್ಲ ಆಗಲೇ ಹೊಡಿತಾ ಬಂದಿದ್ದರು ನೋಡಿ, ಮೇಲೆಲ್ಲ ಆಗಲೇ ನಾವು ಬರೋವರೆಗ ನಾವು ಬರೋವರೆಗೂ ಈ ಥರ ಎಲ್ಲ ಹೊಡಿತಾ ಇದ್ರು. ಸೊ ಇವಾಗ ಒಳಗೆ ಹೋಗಿದ್ದಾರೆ ಹೊಡಿಯೋದಕ್ಕೆ. ಸೊ ಇವಾಗ ಅಂದರೆ ನೋಡಿ ಕಾಣಿಸ್ತಾ ಇದೆಯಲ್ಲ ಆ ರೀತಿ. ಸೊ ಇವಾಗ ಈ ಸೈಡಲ್ಲಿ ಇದು ಇಲ್ಲೊಂದು ಗೇಟ್ ಇದೆ, ಸಿಂಗಲ್ ಗೇಟು, ಅದಕ್ಕೂ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಿ, ಅದಕ್ಕೂ ಹೊಡಿತಾರೆ. ಸೊ ಈ ಕಡೆ ಗ್ರೀನರಿ ಇದೆಯಲ್ಲ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು. ಅದು ಆ್ಯಕ್ಚುಲಿ ರೋಡ್ ಇರೋದು, ಏನು ಕ್ಲೀನ್ ಮಾಡಿಸೋ ಅವಶ್ಯಕತೆ ಇಲ್ಲ. ಸೊ ನಮ್ಗೆ ಎಷ್ಟು ಬೇಕೋ ದಾರಿ ಅಷ್ಟು ಮಾತ್ರ ಕ್ಲೀನ್ ಮಾಡಿಸ್ಬೇಕಾಗಿದೆ. ಇದು ಮೆಟ್ಲು ಮೆಟ್ಲು ಮೇಲ್ಗಡೆ ನೋಡಿ ಇದಾಗಲೇ ಇದು ಏನಂತ ಹೇಳ್ತಾರೆ ಬೀಮ್ಗೂ ಕೂಡ ಹೊಡೆದಿದ್ದಾರೆ. ಸೊ ಆಲ್ಮೋಸ್ಟ್ ಒಂದು ರೌಂಡ್ ಬಂದಿದ್ದೀನಿ ಅಂದ್ಕೊಂಡಿದ್ದೀನಿ ನಾನು, ಒಂದು ಒಂದು ಮನೆ ಸುತ್ತಲೂ ಒಂದು ರೌಂಡ್ ಬಂದಿದ್ದೀನಿ. ಸೊ ಇವಾಗೆಲ್ಲ ಹೊರಗಡೆನೇ ಇಟ್ಕೊಂಡಿದ್ದಾರೆ, ಮಳೆ ಏನು ಬರಲಿಲ್ಲ ಅಂತ ಅಂದರೆ ಹೊಡಿತಾ ಹೋಗ್ತಾರೆ, ಇಲ್ಲಾಂದರೆ ಒಳಗಡೆ ಹೊಡಿತಾರೆ. ಎಲ್ಲೈತ್ ನಾಯಿ? ಅಲ್ಲೈತಾ? ಇದು ಸೈಡಿಗೆ ದಾಸವಾಳದ ಗಿಡ ಇತ್ತು, ಕಾಣಿಸ್ತಿರ್ಬೋದು. ಸೊಳ್ ಆಲ್ಮೋಸ್ಟ್ ಮರದ ಥರನೇ ಆಗ್ಬಿಟ್ಟಿದೆ ನೋಡಿ, ಆಗಲೇ ಎಲ್ಲ ಸ್ವಲ್ಪ ಕಡ್ದಾಕಿದ್ದಾರೆ. ಇದು ಎಷ್ಟು ದೊಡ್ಡ ಕಡ್ದಾಕಿದ್ದಾರೆ ಅಂದರೆ ದೂರದಿಂದ ಕಾಣಿಸ್ತಾ ಇದ್ದೀನಿ, ಅಂದರೆ ನೋಡ್ಸೋಕ್ಕಾಗಿಲ್ಲ. ಈಗ ಹತ್ರದಿಂದ ಕ ಕರ್ಕೊಂಡೋಗಿ ನೋಡಿಸ್ತೀನಿ ಬನ್ನಿ. ಇದು ಗಿಡಗಳು ನೋಡಿ ಎಷ್ಟು ದೊಡ್ಡದಾಗಿ ಹಬ್ಬಿದೆ. ಆಲ್ಮೋಸ್ಟ್ ಇದು ಪೂಜೆಗೆಲ್ಲ ಆಗಿ ಊರವರೆಲ್ಲ ಕಿತ್ಕೊಂಡೋಗಿ ಮತ್ತೆ ಇದು ಸ್ವಲ್ಪ ಉಳ್ದಿರೋದು. ಇದು ನೋಡಿ ದೊಡ್ಡದು ಉಳ್ದಿದೆ. ಇದ್ರಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ರೆಡ್ ಕಲರ್ ಫ್ಲವರು. ಇದು ಇದೊಂದಿದೆ, ಮತ್ತೆ ಪಾರಿಜಾತ ಗಿಡ ಒಂದಿದೆ, ಆ ಕಡೆ ಇದೆ, ತೋರಿಸ್ತೀನಿ ನೋಡಿ. ಎಷ್ಟೊಂದು ದೊಡ್ಡ ದೊಡ್ಡ ಬ್ರಾಂಚಸ್ಗಳೆಲ್ಲಾನು ಬಿದ್ದಿದೆ. ನಮ್ಮ ಮನೆಯೇ ಅಷ್ಟಿದೆ ಅಂತ ಅಂದರೆ ಇದು ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ. ಸೈಡಲ್ಲಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನಿಮಗೆ.
ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದಿದ್ದಾರೆ. ಅದಾದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ಮನೆ ಎಲ್ಲನೂ. ಇದು ಮೇಲ್ಗಡೆ ಮಾತ್ರ ಸಿಂಗಲ್ ಬೆಡ್ರೂಮ್ ಮನೆ ಇದೆ, ಕೆಳಗಡೆ ಮಾತ್ರ ಫುಲ್ ಎಲ್ಲ ಕಂಪ್ಲೀಟ್ ಮನೆ ಇದೆ. ಸೊ ಇದು ಪಾರಿಜಾತ ಗಿಡ ಅನ್ನಲ್ಲ, ಇದು ಪಾರಿಜಾತ ಗಿಡ ನೋಡಿ. ಗಿಡ ಅಲ್ಲ, ಅದು ಮರನೇ ಆಗೋಗಿದೆ. ಎಷ್ಟು ದೊಡ್ಡ ಮರ ಅಂದರೆ ಆಲ್ಮೋಸ್ಟ್ ನಮ್ಮ ಕಾಂಪೌಂಡು ಅರ್ಧ ಹಬ್ಬಿಟ್ಟಿತ್ತು, ಅಷ್ಟು ದೊಡ್ಡ ಗಿಡ, ಅಂದರೆ ಎಷ್ಟು ದೊಡ್ಡ ಮರ ಇತ್ತು. ಸೊ ಈಗ ಪೇಂಟ್ಗೋಸ್ಕರ ಕಡ್ದಾಕಿದ್ದಾರೆ, ಇಲ್ಲಾಂದರೆ ಏನು ಕಡಿತಾ ಇರಲಿಲ್ಲ. ಸೊ ಆಲ್ಮೋಸ್ಟ್ ನಮ್ಮದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀವಿ. ನಮ್ಮ ಮನೆಯವರು ಕೂಡ ಎಲ್ಲ ಒಂದು ಟ್ರಿಪ್ ನೋಡ್ಕೊಂಬಿಡ್ತಾ ಇದ್ದಾರೆ, ಏನೇನು ಹೊಡೆದಿದ್ದಾರೆ, ಕರೆಕ್ಟಾಗಿದೆಯೋ ಇಲ್ವೋ ಅನ್ನೋದನ್ನೆಲ್ಲ ಒಂದು ಸತಿ ನೋಡ್ಕೊಂಡು ಬಂದುಬಿಡ್ತಾ ಇದ್ದಾರೆ. ಅದಾದಮೇಲೆ ಫರ್ನಿಚರ್ಸ್ ಎಲ್ಲ ಜೋಡಿಸ್ಕೊಳೋದಿದೆ. ಫರ್ನಿಚರ್ಸ್ ಏನು ತುಂಬ ಜಾಸ್ತಿ ಇಲ್ಲ, ಕೆಲವೇ ಕೆಲವೇ ಇದೆ ಅಷ್ಟೇ. ಸದ್ಯಕ್ಕೆ ಅವ್ರಿಗೆ ಎಷ್ಟು ಬೇಕೋ ಸಿಂಗಲ್ ಅಂದರೆ ಅವರೊಬ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದಾರೆ. ನಾವು ಕೂಡ ಬನ್ನು ಮತ್ತು ಇದು ಆಗ ಅಂದರೆ ಅಲ್ಲಿ ಕೆಲಸ ಕೆಲಸ ಮಾಡೋರಿಗೆಲ್ಲರಿಗೂ ಕಾಫಿ ಇದು ಕಪ್ಗಳೆಲ್ಲ ತಂದಿದ್ವಿ. ಸೊ ಅದನ್ನೆಲ್ಲ ಕೊಟ್ಬಿಟ್ಟು ಇನ್ನೇನು ಹೊರಡ್ತಾ ಇದ್ದೀವಿ. ನಾವು ಬರೋದಕ್ಕೆ ಮುಂಚೆ ಆಲ್ಮೋಸ್ಟ್ ಎಲ್ಲ ಊಟ ಮಾಡ್ಕೊಂಬಂದಿದ್ವಿ. ನಮಗೇನು ಹೊಟ್ಟೆ ನಶ್ವಾಗಿರಲಿಲ್ಲ. ಇಲ್ಲೇ ಮುದ್ದೆ ಮತ್ತು ಅನ್ನ ಸಾಂಬಾರೆಲ್ಲ ಮಾಡಿದ್ದೆ, ಕಾಳು ಸಾರು. ಸೊ ಎಲ್ಲ ಊಟ ಮಾಡಿಕೊಂಡೇ ಹೊರಟ್ವಿ ಇಲ್ಲಿ ಮನೆ ಬಿಟ್ಟಿದ್ದು. ಅಲ್ಲಿಂದ ಗಾಡೀಲಿ ಹೋಗಿ ಅದಾದಮೇಲೆ ಬರೋಷ್ಟರಲ್ಲಿ ಸ್ವಲ್ಪ ಬೇಗನೆ ಆಯಿತು. ಅದಾದಮೇಲೆ ನೋಡಿ, ಇದು ಒಂದು ಸಲ ಟ್ರಿ ಒಂದು ಸಲ ತೋರಿಸ್ಬಿಡ್ತಾ ಇದ್ದೀನಿ ಯಾವ ರೀತಿ ಪೇಂಟ್ ಮಾಡಿದ್ದಾರೆ ಅಂತ. ಸೊ ಇವ್ರು ಕೂತಿದ್ದಾರಲ್ಲ, ಇವರೇನೆ ಪೇಂಟ್ ಮಾಡಿರೋರು, ಪೇಂಟ್ ಮಾಡಿರೋ ಅಂಥ ಮೇಸ್ತ್ರಿ. ಸೊ ಅವರು ಅವ್ರ ಕೆಲ್ಸಗಾರೆಲ್ಲರೂ ಇವ್ರ ಹತ್ರನೇ ಮಾಡಿಸ್ತಾ ಇದ್ದಿದ್ದು ಪೇಂಟ್ನ. ಸೊ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಇವಳ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ ನೋಡಿ ಅಂತ. ಸೊ ಅದಕ್ಕೆ ಹೌದಾ ಅಂತ ಹೇಳ್ಬಿಟ್ಟು ನೋಡ್ತೀನಿ ಅಂತ ಹೇಳಿದ್ರು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನಿಮಗೆ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂದ್ಕೊತೀನಿ, ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅಂದ್ಕೊತೀನಿ. ಅಂದರೆ ಯಾವ ಕಲರ್ ಕಾಂಬಿನೇಷನ್ ನೋಡಿದ್ರೆ ಯಾವ ಥರ ಕಲರ್ ಬರುತ್ತೆ ಅಂತ ಒಡ್ಸಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching friends.